ಕಾಲದಲ್ಲಿ ನ್ಯಾಯ ನೀಡುತ್ತಿದ್ದ ಗುಡಿಬಂಡೆಯ ಹಳೆಯ ನ್ಯಾಯಾಲಯ ಕಟ್ಟಡ ಇದೀಗ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಪಾಳು ಬಿದ್ದಿದೆ. ಪಾಳು ಬಿದ್ದ ಕಟ್ಟಡ ಅಕ್ರಮ ಚಟುವಟಿಕೆಗಳ ತಾಣವಾಗಿ ಪರಿಣಮಿಸಿದ್ದು, ಈ ಜಾಗದಲ್ಲಿ ಅಶುದ್ಧ ದುರ್ವಾಸನೆ ಹಾಗೂ ಅನೈತಿಕ ಚಟುವಟಿಕೆಗಳ ಅಡ್ಡೆಯಾಗಿ ಬದಲಾಗಿರುವುದು ಗುಡಿಬಂಡೆ ಪಟ್ಟಣಕ್ಕೆ ಕಳಂಕ ತರುತ್ತಿದೆ. ಗುಡಿಬಂಡೆ ತಾಲೂಕಿನಲ್ಲಿ ನ್ಯಾಯಾಲಯವಿಲ್ಲದ ಕಾರಣದಿಂದ ಸುಮಾರು 95 ಕಿಲೋಮೀಟರ್ ದೂರದ ಕೋಲಾರ ಜಿಲ್ಲೆಗೆ ತೆರಳಬೇಕಿತ್ತು. ಈ ಪ್ರಯಾಣದ ಸಮಯ ಮತ್ತು ಹಣ ವ್ಯಯದ ಜೊತೆಗೆ ತೀವ್ರ ಕಷ್ಟಕರವಾಗಿತ್ತು. ಬಡವರ ಈ ಸಂಕಷ್ಟ ಮನಗಂಡು ಬಾಗೇಪಲ್ಲಿ ಕ್ಷೇತ್ರದ ಆಗಿನ ಶಾಸಕ GV Sriramareddy ಅವರು 1998ರಲ್ಲಿ ಗುಡಿಬಂಡೆ ಪಟ್ಟಣದಲ್ಲಿ ನ್ಯಾಯಾಲಯ ಕಟ್ಟಡ ನಿರ್ಮಿಸಲು ಅನುದಾನ ತಂದರು. ಆ ಕಾಲದಲ್ಲಿ ಈ ನ್ಯಾಯಾಲಯ ತಾಲೂಕಿನ ಜನರಿಗೆ ಅನುಕೂಲವಾಗಿದೆ. ನಾಗರಿಕರು ತಮ್ಮ ಸಣ್ಣ ದೊಡ್ಡ ಸಮಸ್ಯೆಗಳಿಗೆ ಸ್ಥಳೀಯ ಮಟ್ಟದಲ್ಲೇ ಪರಿಹಾರ ಪಡೆಯಲು ಸಾಧ್ಯವಾಯಿತು. 2007ರಲ್ಲಿ chickaballapur ಜಿಲ್ಲೆ ಹೊಸದಾಗಿ ಘೋಷಣೆಯಾದ ನಂತರ ಆಡಳಿತ ಮತ್ತು ನ್ಯಾಯಾಂಗ ವ್ಯವಸ್ಥೆಗಳಲ್ಲಿ ಬದಲಾವಣೆಗಳು ನಡೆದವು. ಕೆಲ ವರ್ಷಗಳ ಹಿಂದೆ ನೂತನ ಮತ್ತು ವಿಶಾಲವಾದ ನ್ಯಾಯಾಲಯ ಕಟ್ಟಡವನ್ನು ಪಟ್ಟಣದ ಬೇರೆ ಸ್ಥಳದಲ್ಲಿ ನಿರ್ಮಿಸಲಾಯಿತು. ಆದರೆ ಹಳೆಯ ಕಟ್ಟಡದ ಕಡೆಗೆ ಗಮನ ಹರಿಸದೆ ಅದು ನಿಧಾನವಾಗಿ ಪಾಳು ಬಿತ್ತು. ಈಗ ಆ ಕಟ್ಟಡದ ಸುತ್ತಮುತ್ತಲಿನ ಗೋಡೆಗಳು ಕುಸಿದಿದ್ದು, ಬಾಗಿಲುಗಳು, ಕಿಟಕಿಗಳು ಒಡೆದು ಹೋಗಿವೆ. ಆವರಣ ಕಸ ಮಾಲಿನ್ಯದಿಂದ ತುಂಬಿದೆ. ರಾತ್ರಿ ಸಮಯದಲ್ಲಿ ಕೆಲವರು ಮದ್ಯಪಾನ ಸೇರಿದಂತೆ ಅಕ್ರಮ ವ್ಯವಹಾರಗಳನ್ನು ನಡೆಸುತ್ತಿರುವ ಬಗ್ಗೆಯೂ ಆರೋಪಗಳಿವೆ. ಹಳೆಯ ಬಸ್ ನಿಲ್ದಾಣ ಪಕ್ಕದಲ್ಲಿರುವ ಈ ಕಟ್ಟಡದಲ್ಲಿ ಶೌಚಾಲಯ ವ್ಯವಸ್ಥೆ ಇಲ್ಲದ ಕಾರಣ ಸಾರ್ವಜನಿಕರು ಪಾಳುಬಿದ್ದ ಕಟ್ಟಡದ ಆವರಣದಲ್ಲೇ ಮೂತ್ರ ವಿಸರ್ಜನೆ ಮಾಡ್ತಿದ್ದಾರೆ. ಇದರಿಂದ ಈ ಪ್ರದೇಶದಲ್ಲಿ ತೀವ್ರ ದುರ್ವಾಸನೆ ಬೀರುತ್ತಾ ಇದೆ. ಈ ಸ್ಥಳದ ಸುತ್ತಮುತ್ತ ಸರ್ಕಾರಿ ಶಾಲೆಗಳು, ಚಹಾ ಅಂಗಡಿಗಳು, ಉಪಹಾರ ಮಳಿಗೆಗಳು ಇವೆ. ಶಾಲಾ ಮಕ್ಕಳಿಗೆ ಹಾಗೂ ಆ ಪ್ರದೇಶದ ವ್ಯಾಪಾರಿಗಳಿಗೆ ದುರ್ವಾಸನೆಯಿಂದ ದಿನನಿತ್ಯ ತೊಂದರೆಯಾಗ್ತಿದೆ. ಸ್ಥಳೀಯರು ಈ ಕುರಿತು ಹಲವು ಬಾರಿ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ತಾಲೂಕು ಆಡಳಿತ, ತಾಲೂಕು ಪಂಚಾಯತ್ ಹಾಗೂ ಪಟ್ಟಣ ಪಂಚಾಯತ್ ಅಧಿಕಾರಿಗಳು ಈ ಬಗ್ಗೆ ಸ್ಪಷ್ಟ ಮಾಹಿತಿ ಹೊಂದಿದ್ರು ಕಣ್ಣು ಮುಚ್ಚಿಕೊಂಡಿದ್ದಾರೆ ಅಂತ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಅದೇ ರೀತಿಯಾಗಿ ಹೃದಯ ಭಾಗದಲ್ಲಿ ಇರುವಂತಹ ಒಂದು ನ್ಯಾಯಾಲಯದ ಒಂದು ದೇವಸ್ಥಾನದ ಒಂದು ಜಾಗ ಅಂತ ನಾವು ಭಾವಿಸ್ತೀವಿ. ಯಾಕೆಂದರೆ ನ್ಯಾಯಾಲಯ ಎಲ್ಲರಿಗೂ ನ್ಯಾಯ ಸಿಗುವಂಥ ಅದೇ ಜಾಗದಲ್ಲಿ ಈ ಥರ ಮೂತ್ರ ವಿಸರ್ಜನೆ ಮತ್ತು ಅನೈತಿಕ ಚಟುವಟಿಕೆಗಳಿಗೆ ಮತ್ತು ಬೇರೆ ಬೇರೆ ಅಕ್ರಮಗಳಿಗೆ ತಂಗುದಾಣವಾಗಿರುವಂಥ ಒಂದು ನ್ಯಾಯಾಲಯದ ಒಂದು ಕಟ್ಟಡವನ್ನು ಈ ರೀತಿ ಮಾಡೋದಕ್ಕೆ ನಮಗೆ ಬೇಜಾರಾಗ್ತಾಯಿದೆ. ಕೂಡಲೇ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಅದನ್ನು ಸ್ವಚ್ಛತೆ ಮಾಡಬೇಕು ಮತ್ತು ಒಳ್ಳೆಯ ಒಂದು ಕಾಂಪ್ಲೆಕ್ಸ್ ಆಗಿರ್ಬೋದು, ಒಂದು ಸರ್ಕಾರಿ ಕಟ್ಟಡಗಳಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕಾಗಿ ತಮ್ಮ ಸರ್ಕಾರದ ಮುಖಾಂತರ ನಾವು ಮನವಿ ಮಾಡ್ತೇವೆ. ಅದೇ ರೀತಿಯಾಗಿ ಶಾಸಕರಿಗೆ ಒಂದು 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 ಮಾತು ಹೇಳಕ್ಕೆ ಇಷ್ಟಪಡ್ತೀವಿ. ಯಾಕೆಂದ್ರೆ ಸುಮಾರು ಲಕ್ಷಾನುಗಟ್ಟಲೆ ನೀವು ಹಣ ತರ್ತಾ ಇದ್ರು ಅಂತ ಹೇಳ್ತಾ ಇದ್ದೀರಾ. ಅಲ್ಲಿ ಒಂದು ಕಟ್ಟಡ ನಿರ್ಮಾಣ ಮಾಡಿದ್ರೆ ಅಲ್ಲಿ ಯಾವುದೇ ರೀತಿಯ ಹೃದಯ ಭಾಗದಲ್ಲಿರುವಂತಹ ಒಂದು ಮುಖ್ಯ ರಸ್ತೆಯಲ್ಲಿ ಪಕ್ಕದಲ್ಲಿರುವಂತಹ ಒಂದು ಖಾಲಿ ನಿವೇಶನದಲ್ಲಿ ನ್ಯಾಯಾಲಯದ ಆವರಣದಲ್ಲಿ ಒಂದು ಕಟ್ಟಡ ನಿರ್ಮಾಣ ಆದರೆ ಸರ್ಕಾರಕ್ಕೆ ಆದಾಯ ಬರುತ್ತಂತ ಒಂದು ನಮ್ಮ ಅಭಿಪ್ರಾಯವಾಗಿದೆ.
ಸರ್ಕಾರಿ ಆಸ್ತಿಯನ್ನು ಪಾಳು ಬೀಳುವಂತೆ ಮಾಡಿರುವುದು ಅಧಿಕಾರಿಗಳ ನಿರ್ಲಕ್ಷ್ಯದ ಸಂಕೇತವಾಗಿದೆ. ಸ್ಥಳೀಯರು ಆ ಜಾಗವನ್ನು ಶುದ್ಧಗೊಳಿಸಿ, ದುರಸ್ತಿಗೊಳಿಸಿ ಬಡವರ ಹಿತಕ್ಕಾಗಿ ಉಪಯೋಗಿಸುವಂತೆ ಆಗ್ರಹಿಸುತ್ತಿದ್ದಾರೆ. ಮಹೇಶ್ ಗುಡಿಬಂಡೆ, Royals Kannada.